ಪಾಲ್ಗೊಂಡಿರುವಂತಹ ಮಾನ್ಯ ಮಾಜಿ ಶಾಸಕರು ಆಗಿರುವ ಶ್ರೀ DR Patil ರವರು ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಈ ವೇದಿಕೆಗೆ ಸಮರ್ಪಿಸಲಿಕ್ಕೆ ವಿನಂತಿಯನ್ನ ಮಾಡ್ಕೊಳ್ತೇವೆ.
ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಬಸವಲಿಂಗ ಸ್ವಾಮೀಜಿಯವರಲ್ಲಿ, ಉಳಿದೆಲ್ಲ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಸಮಾರಂಭದ ಅಧ್ಯಕ್ಷರು, ಈ ಭಾಗದ ಸಚಿವರು ಆದ ಉಸ್ತುವಾರಿ ಸಚಿವರಾದಂಥ ನನ್ನ ಹಿತೈಷಿಗಳಾದ ಶಿವಾನಂದ ಪಾಟೀಲ್ರೇ, ಚಿದ್ನಿ ಸಾಹೇಬ್ರೆ, ಕಟಕದೊಂಡವರೇ, ಪಾಚಾಪುರ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ಇಂದಿಗೆ ಅಪ್ಪ ಅವರು ನಮ್ಮ ನಗಲಿ 2 ವರ್ಷ ಆಯಿತು. ನಮ್ಮ ನಗಲಾರಂತ ನಮಗೇನು ಅನ್ಸಂಗಿಲ್ಲ. ಅವರು ತಮ್ಮ ನಡೆ ನುಡಿಗಳಿಂದ ಶಾಶ್ವತವಾಗಿ ನಮ್ಮ ಹೃದಯದಲ್ಲಿ ಉಳಿದಿದ್ದಾರೆ. ಇವತ್ತು ನಮ್ಮ ಬದುಕನ್ನ ರೂಪಿಸ್ತಾ ಇದ್ದಾರೆ. ನನಗಂತೂ ಬಹಳ ಪ್ರಭಾವ ಬೀರಿದಂಥ ಗುರುಗಳು. 1994ರಲ್ಲಿ ನಾನು ಮೊದಲ ಸಲ ಅವ್ರನ್ನ ಕಂಡೆ. ಅಲ್ಲಿವರೆಗೆ ಪರಿಚಯ ಇದ್ದಿರಲಿಲ್ಲ. ಹುಬ್ಬಳ್ಳಿ APMC ಆವರಣಕ್ಕೆ ಜಗಜ್ಯೋತಿ ಬಸವೇಶ್ವರ ಪ್ರಾಂಗಣ ಅಂತ ಹೇಳಿ ಹೆಸರಿಡುವುದಕ್ಕೆ ಅವ್ರು ಬಂದಿದ್ದರು. ಆವಾಗಿನ ಚೇರ್ಮನ್ ಆದಂಥ ಶಂಕರಗೌಡ ಪಾಟೀಲರು ನಾನು ಬೆಳಗಿನ ಚೇರ್ಮನ್ ಅಂತೇಳಿ ನಾನು ಕರೆದಿದ್ದೆ. ರೈತರ ಬಗ್ಗೆ ಅಪ್ಪ ಅವರು ಮಾತಾಡಿದ್ದನ್ನು ಕೇಳಿದಾಗ ನಾನು ಆಗ ವೇದಿಕೆಗೆ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಬೇಕು ಅಂತ ಅನ್ನುವಂಥ ಭಾವ ಅದು ತಡ್ಕೊಂಡೆ. ಯಾಕಂದ್ರೆ ಇದು ತಪ್ಪಾಗುತ್ತೆ ಸಭಾ ಇದರಿಂದ ಅಂತೇಳಿ. ಅಷ್ಟು ಪ್ರಭಾವಪೂರ್ಣವಾಗಿ ಅವ್ರ ಮಾತು ನಮ್ಮ ಮೇಲೆ ಪರಿಣಾಮ ಬೀರಿತು. ಮುಂದೆ ಅವ್ರ ಪ್ರವಚನ ಎಲ್ಲೆಲ್ಲಿ ಹೇಳಿದ್ರು ಎಲ್ಲ ಕಡೆ ಹೋದೆ, ನಮ್ಮಲ್ಲಿ ಎಲ್ಲ ಕಡೆ ಕರ್ಕೊಂಡ್ಬಂದೆ. ಏನೋ ನಮ್ಮ ಪುಣ್ಯ, ನಾವು ಎಲ್ಲಿ ಕರಿತೀವಿ ಅಲ್ಲಿ ಬಂದು ಅಲ್ಲಿ ಪ್ರವಚನ ನೀಡಿದ್ರು. ಅವರ ಪ್ರವಚನಗಳಿಂದ ಬಹಳಷ್ಟು ಮಂದಿ ಪ್ರಭಾವಿತರಾಗಿ ಅದರಲ್ಲಿ ಕೆಲವರು ಬದಲಾಗಿದ್ದನ್ನು ನಾನು ಕಣ್ಣಿನ ನೋಡಿದ್ದೆ. ಇವತ್ತು ನನ್ನ ಜೊತೆಗೆ ಇದ್ದಾರೆ. ಅವರ ಒಂದು ವೈಶಿಷ್ಟ್ಯ, ಇದನ್ನು ಮಾಡ್ರೆ ಅದನ್ನು ಮಾಡ್ರೆ ಅಂತ ಯಾರಿಗೂ ಹೇಳ್ತಿದ್ದಿಲ್ಲ ಅವರು. ಆದ್ರೆ ಅವರ ನಡೆ ನುಡಿಯಿಂದ ನಮ್ಗೆ ಅರಿವಿಲ್ಲದೆ ನಮ್ಮಲ್ಲಿ ಪರಿವರ್ತನೆ ಬರ್ತಿತ್ತು. ಆ ಪರಿವರ್ತನೆಯನ್ನು ನಾನು ಅನುಭವಿಸಿದ್ದೇನೆ. ಬಹುತೇಕ ಶಿವಾನಂದ ಪಾಟೀಲ್ ನಾನು ಕೂಡ ಹೋಗ್ತಾರೆ ಅಂತ ಹೇಳಿ ನಾವು ನಿಮ್ಮಂಗ ಊರ್ಗೌಡ್ರು ಸ್ವಲ್ಪ ಬೆಟ್ಟನಾಗೆ ಅವ್ರು ನೋಡ್ರಿ, ಎಲ್ಲ ಸೊಕ್ಕು ಭಾಳ. ಆ ಸೊಕ್ಕು ಪೂರ್ತಿ ಅಳೆದಿದ್ದು ಈ ಇವರ ಸಂಪರ್ಕದಿಂದ.
ಇವತ್ತಿನ ಬಿ ಆರ್ ಪಾಟೀಲ ಅವಾಗಿನ ಅವ್ರನ್ನ ಭೇಟಿ ಆಗೋಕ್ಕಿಂತ ಮೊದಲಿನ ಬಿ ಆರ್ ಪಾಟೀಲನ್ನ ಹೋಲಿಸಿ ನೋಡಿದಾಗ ನಮ್ ಅನೇಕ ನನ್ನ ಸ್ನೇಹಿತರು ಹೇಳ್ತಾರೆ, ಬಹಳ ಬದಲಾಗ್ಬಿಟ್ರಿ ನೀವು, ಎಷ್ಟು ಬದಲಾಗಬಾರ್ದು, ಅವು ಅದೊಂದು ಬಿರ್ಸು ಇರ್ಬೇಕು ಅಂತ ಅಂತಾರೆ. ಆದ್ರೆ ಅದೇನು ನಮ್ಮ ಕೈಯಲ್ಲಿ ಇರಲ್ಲ, ಅವರ ಪ್ರಭಾವದಿಂದ ಬದಲಾಗಿದ್ದು ಬಹಳಷ್ಟು ಅನುಕೂಲ ಆಗಿದೆ. ಗೌಡ್ರ, ನನಗಂತೂ ಎಷ್ಟು ಪರಿಣಾಮ ಬೀರಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. 4 ಸಾರಿ ಗದಗದಿಂದ ಸತತ ಶಾಸಕನಾಗಿದ್ದಕ್ಕೆ ಅವರ ಸಂಬಂಧ, ಅವರ ಸಂಪರ್ಕ ನನಗೆ ಬಹಳ ಕಾರಣ. ಅದು ಯಾಕೆ ಅಂತ ಹೇಳ್ತೀನಿ ನಿಮಗೆ. ಸ್ವಾತಂತ್ರ್ಯದ ನಂತರ ಇಲ್ಲಿ ಮಟ್ಟ ಯಾರು 4 ಸಲ ಸತತ ಆಗೇ ಇಲ್ಲ. ಏನಾದ್ರೂ ನಮ್ಮ ತಮ್ಮ ಮುಂದಿನದಂತೆ ಆರಿಸ್ಕೊಂಡ ಅಂದ್ರೆ 4ನೇ ಸಲ ಆಗ್ತಾನೆ, ಇಲ್ಲ ಅಂದ್ರೆ ಯಾರೂ ಆಗಿಲ್ಲ. ಇಷ್ಟು ಬದಲಾವಣೆ ನಮ್ಮಲ್ಲಿ ಬರ್ಬೇಕಂದ್ರೆ, ಜನ ನಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಒಪ್ಕೊಳ್ಳುವಂತ ಒಂದು ವ್ಯಕ್ತಿತ್ವ ನಿರ್ಮಾಣ ಆಗ್ಬೇಕಂದ್ರೆ ಅವರ ಸಂಪರ್ಕ, ಅವರ ನಡೆನುಡಿಗಳ ಪ್ರಭಾವ ಬಹಳಷ್ಟು ಅನ್ನೋದನ್ನ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನೀವೆಲ್ಲರೂ ಅದನ್ನ ಅನುಭವಿಸಿರ್ತೀರಿ, ಏನು ಹೇಳಕ್ಕಾಗೋದಿಲ್ಲ. ಆದ್ರೆ ಅವರು ನಾಳೆ ನಮ್ಮನ್ನು ಅಗಲಿ ಹೋಗ್ಬಿಟ್ಟಿದ್ದಾರೆ. ಇವತ್ತು ಅವ್ರ ದರ್ಶನ ಆಗಿತ್ತು ನನಗೆ. ಬಂದಾಗ ಆಗಿನ ಅನ್ಸಿದ್ದಿಲ್ಲ ನನಗೆ, ಇವ್ರು ನಮ್ಮನ್ನ ಅಗಲ್ತಾರ ಅಂತ ಅನ್ಸಿದ್ದಿಲ್ಲ.
ಹೊರಗಿನ ಬರಲ್ಲ ಈಗ.
ಆದ್ರೆ ಅಗಲಿ ಹೋದ್ರು. ಬಹುತೇಕ ಅಗಲಿ ಹೋದರೂ ಸಹಿತ ತಮ್ಮ ನಡೆ ನುಡಿಗಳಿಂದ ನಿತ್ಯ ನಮ್ಮ ಬದುಕಿನಲ್ಲಿ ಪ್ರಭಾವಿ ಪಾತ್ರವನ್ನು ಹಾಕುವಂತ ಆ ಗುರುಗಳಿಗೆ ನಾವು ಎಷ್ಟು ನಮನ ಸಲ್ಲಿಸಿದ್ರು ಕಡಿಮೆ. ನಿಜವಾಗಿ ನನಗೆ ಬಹಳ ಇದ ಅನ್ನಿಸ್ತದ. ಅಪ್ಪ ಅವರು ಇದ್ದಾಗ ನಮ್ಮ ಬಸವಲಿಂಗ ಸ್ವಾಮಿಗಳು ಈ ಮಠದ ನೇತೃತ್ವವನ್ನು ವಹಿಸಿಕೊಂಡ್ರು. ಅವರು ಅವರ ಬದುಕಿನಿಂದ, ಅವರ ನಡೆನುಡಿಗಳಿಂದ ಅವರನ್ನ ಯಾವಾಗಲೂ ನಮ್ಮ ಹೃದಯದಲ್ಲಿ ಅವರು ವಾಸವಾಗಿರುವ ಹಾಗೆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡೇ ಮಾಡ್ತಾರೆ ಅನ್ನೋದು ನನಗೆ ಬಹಳ ಖಾತ್ರಿ ಇದೆ. ಇದಕ್ಕೆ ಈ ಸಮಾರಂಭಕ್ಕೆ ಮೇಘಾಲಯದಿಂದ ನಮ್ಮ ಗವರ್ನರ್ ಬಂದಾರೆ. ನಾವು ಕೂಡಿ ಶಾಸಕರಾಗಿ ಕೆಲಸ ಮಾಡಿ, ಆಮೇಲೆ ಅವರು ದಾರಿ ಬೇರೆ, ನಮ್ಮ ದಾರಿ ಬೇರೆ ರಾಜಕೀಯವಾಗಿ. ಹಾಗಾಗಿ ಬಹಳ ಮುಂದೆ ಅವರು ಸಂಸದರಾದ್ಮೇಲೆ ಇದಾದ್ಮೇಲೆ ಭೇಟಿಯಾಗಿದ್ದೇ ಇಲ್ಲ. ಇವತ್ತು ಭೇಟಿಯಾದ್ವಿ. ಭೇಟಿಯಾದ್ರೆ ಇವತ್ತು ಸಹಿತ ಗೊತ್ತಾಗಿದ್ದು ಆರಾಮದಿರಲ್ರಿ ಅಂತ ಕೇಳಿದ್ರು. ಅದು ಯಜಮಾನ್ರು ಹೇಳಿದ್ರಲ್ಲ ಹಂಗೆ ಆ ಪುಣ್ಯಾತ್ಮಗೆ ಆ ಏನು ಸೊಪ್ಪು ಸೆಡವು ಏನೂ ಇಲ್ಲ. ಆದರೆ ಆ ಆತ್ಮೀಯ ಭಾವ ಇದೆ. ಇದೇ ಈ ಭಾವ ಬೆಳೆದ್ಬಿಟ್ರೆ ಸಾಕು ನಮ್ಮ ದೇಶದಾಗ, ನಮ್ಮ ಜಗತ್ತಿನಾಗ.
ನಾವು ಬೇರೆ ಬೇರೆ ದಾರಿಯಿಂದ ಹೋಗ್ತಿರ್ಬೋದು, ಗುರಿ ಮಾತ್ರ ಜನರ ಸೇವೆ ಮಾಡೋದು, ಜನರ ಪ್ರೀತಿ ವಿಶ್ವಾಸ ಗಳಿಸೋದು. ಈ ದೇಶ ಮುಂದುವರಿಯಲಿಕ್ಕೆ ನಮ್ಮ ಸ್ಥಾನಮಾನದಿಂದ ಏನೇನು ಸಾಧ್ಯ ಐತಿ ಅದನ್ನ ಮಾಡ್ಲಿಕ್ಕೆ ನಾವೆಲ್ಲರೂ ಪ್ರತಿಜ್ಞಾಬದ್ಧರಾದ್ವಿ ಅಂದ್ರೆ ಆ ಅಪ್ಪ ಅವರ ಆಶೆಯನ್ನು ಪೂರ್ತಿ ಮಾಡ್ದಂಗಾಗುತ್ತೆ. ಒಂದ್ ಮಾತು ಹೇಳ್ತಿದ್ರು ಅವ್ರು ಈ ಪ್ರಸಂಗದಾಗ, ನಮ್ಮ ಹಳ್ಳಿ ಸ್ವಚ್ಛ ಬಿಟ್ರೆ ಅವ್ರ ಸ್ವರ್ಗ ಇದ್ದಂಗೆ ನೋಡ್ಕೊ ಮಾರ್ರೆ, ಇವನ್ನ ಹಳ್ಳಿ ಸ್ವಚ್ಛ ಇಡೋನು ಒಂದು ಕೆಲಸ ಮಾಡ್ರಿ ಅಂತ ಅಂತಿದ್ರು ಅವರು. ನಾವು ಹಳ್ಳಿಯೊಳಗಿರೋರು ಹಳ್ಳಿ ಸ್ವಚ್ಛ ಇಡುವಂಗೆ ಒಂದು ಕೆಲಸ ನಾವು ಮಾಡಬೇಕು. ಮತ್ತೆ ರಾಜ್ಯಪಾಲರದಾರ, ಪ್ರಧಾನಿಯವರು ಬಹಳ ಸಮೀಪದಲ್ಲಿ ನೀವು ಹಳ್ಳಿ ಸ್ವಚ್ಛ ಇಡಬೇಕು ಅಂದ್ರೆ ಗ್ರಾಮ ಪಂಚಾಯತಿಗಳು ಗ್ರಾಮ ಸರ್ಕಾರಗಳಾಗಿ ಕೆಲಸ ಮಾಡುವಂತ ಒಂದು ವ್ಯವಸ್ಥೆ ರೂಪಿಸಿಕೊಳ್ಬೇಕು ವಿಜಯಶಂಕರ್ ಅವರೇ.
ಎಲ್ಲ ರಾಜ್ಯಪಾಲರು.
ಅದನ್ನು ದಯವಿಟ್ಟು ನೀವು ಪ್ರಧಾನಿಯವರಿಗೆ ಹೇಳಿ ಅದಾಗುವಂಗೆ ಮಾಡಿ ದೊಡ್ಡ ಉಪಕಾರ ಮಾಡಿದಂಗೆ ಆಗುತ್ತೆ.
ನೋಡ, ರಾಜ್ಯಪಾಲರು.
ಅಧಿಕಾರದಾಗ ಇಂಥ ಒಂದು ಶಾಶ್ವತ ಬದಲಾವಣೆ ಆಡಳಿತದಲ್ಲಿ ಬಂತು ಅಂದ್ರೆ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿತದೆ. ಹೆಂಗೆ ಅಪ್ಪ ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿತದೆ, ಹಾಗೆ ಅವ್ರಿಗೂ ಉಳಿತದ. ಆ ರೀತಿ ನೀವು ಅವಕಾಶ ಸಿಕ್ಕಾಗ ಅವ್ರಿಗೆ ಹೇಳಿ ಆ ಕೆಲಸ ಮಾಡಿಸ್ಬೇಕು. ಆ ಕೆಲಸ ಮಾಡಿಸುವಂತ ಭರವಸೆಯನ್ನ ನೀವು ಈಡೇರಿಸಿದ್ರೆ ಇವರಿಗೆ ದೊಡ್ಡ ನಮನವನ್ನು ಕೊಟ್ಟಂಗಾಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು.